ಕೆಲ ರಾಜಕೀಯ ಮುಸುಕಿನ ಗುದ್ದಾಟದಿಂದ ಗೊಂದಲದ ಗೂಡಾಗಿದ್ದ ಬಿಜೆಪಿ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಫುಲ್ ಸ್ಟಾಪ್. ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಸೀಕಲ್ ರಾಮಚಂದ್ರ ನೇಮಕ.
ದೇಶದ ಹಿಂದುತ್ವ ಉಳಿಬೇಕು. ನಮಗೆ ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ. ಎಲ್ಲರೂ ಅಷ್ಟೇ, ಅವ್ರ ಮನೆಗೆ ಬೆಂಕಿ ಬಿದ್ದಾಗಲೇ ಅವ್ರ ನೋವು ಗೊತ್ತಾಗುತ್ತೆ.
ನೂತನ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಸೀಕಲ್ ರಾಮಚಂದ್ರ ಅವರಿಗೆ ಇಂದು ನಗರದ ಬಸ್ ನಿಲ್ದಾಣದಿಂದ ಬಿಜೆಪಿ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷ ಸಂಘಟನೆಯನ್ನ ಮಾಡುವುದರ ಜೊತೆಗೆ ಕಳೆದ 2023ರ ಚುನಾವಣೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಮೊದಲ ಪ್ರಯತ್ನದಲ್ಲಿಯೇ 15,446 ಮತಗಳನ್ನು ಪಡೆದಿದ್ದರು. ಚುನಾವಣೆ ನಂತರವೂ ಕೂಡ ಪಕ್ಷ ಕಟ್ಟುವ ಕೆಲಸ ಮಾಡುತ್ತಾ ತನ್ನದೇ ಶೈಲಿಯಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರ ಗಮನ ಸೆಳೆದರು. ಕೆಲ ರಾಜಕೀಯ ಮುಸುಕಿನ ಗುದ್ದಾಟದಿಂದ ಗೊಂದಲದ ಗೂಡಾಗಿದ್ದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಖ್ಯಾತ ಉದ್ಯಮಿ ಸೀಕಲ್ ರಾಮಚಂದ್ರಗೌಡ ಅವರನ್ನ ಜಿಲ್ಲಾ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಕರ್ನಾಟಕ ಬಿಜೆಪಿ ಆದೇಶವನ್ನು ಹೊರಡಿಸಿದ್ದು, ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ರಾಮಚಂದ್ರ ಗೌಡರನ್ನ ಇಂದು ಅವರು ತವರು ಕ್ಷೇತ್ರ ರೇಷ್ಮೆ ನಗರಿ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಕಾರ್ಯಕರ್ತರು ಸೇರಿದಂತೆ ಸೀಕಲ್ ರಾಮಚಂದ್ರ ಗೌಡರ ಅಭಿಮಾನಿಗಳು ಅದ್ದೂರಿಯಾಗಿ ಸ್ವಾಗತ ಕೋರಿದರು.
ಅವ್ರ ಮನೆಗೆ ಬೆಂಕಿ ಬಿದ್ದಾಗಲೇ ಅವ್ರ ನೋವು ಗೊತ್ತಾಗುತ್ತೆ. ಆ ಥರ ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಹತ್ರ ಹತ್ರ ನಮ್ಮ ದೇಶದಲ್ಲಿ ಇವತ್ತು ಎಲ್ಲ ಬುಡಕ್ಕೂ ಬರ್ತಾ ಇದೆ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇಲ್ಲಿ ನೆಲೆ ಸಿಗಲ್ಲ. ಉಳಿಬೇಕಂತ ಹೇಳಿದ್ರೆ ನಾವು ಬಿಜೆಪಿ ಪಕ್ಷ, ಮೋದಿ ನಾಯಕತ್ವ, ಇಂಥ ನಾಯಕತ್ವ ಮೋದಿಜಿ ಅವರು ನಮಗೆ ಇವತ್ತು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮಗೆ ಒಂದು ದೇವರಿದ್ದಂಗೆ ಇವತ್ತು. ಅಂದ್ರೆ ನಮ್ಮ ಭಾರತದ ಜೊತೆಗೆ ಇರ್ತಕ್ಕಂಥ ಎಲ್ಲ ಏನು ವ್ಯವಹಾರಗಳಿಗೆ ಏನು ಎಲ್ಲ ಒಪ್ಪಂದ ಮಾಡ್ಕೋಬೇಕು. ಭಾರತದಲ್ಲಿರ್ತಕ್ಕಂಥ ಏನು ಸೌಲಭ್ಯಗಳಿಲ್ಲ ಅಲ್ಲಿಂದ ತಗೊಂಡ್ಬರ್ಬೇಕು. ಕಾಲಿಗೆ ಚಕ್ರ ಕಟ್ಕೊಂಡು ಅವರು ಗುಜರಾತಲ್ಲಿ ಮುಖ್ಯಮಂತ್ರಿ ಇದ್ದಾಗಿಂದ ಇವತ್ತುವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇರೋವರೆಗೂ ನಾವೇನು ಸಾಧನೆ ಮಾಡ್ಕೊಂತೀವಿ ಅದು ದೊಡ್ಡ ಮಟ್ಟಕ್ಕೆ ನಮ್ಗೆ ಒಳ್ಳೇದಾಗತ್ತೆ. ಈಗ ಒಂದು ಅವಕಾಶ ಇದೆ, ಈ ಒಂದು ಅವಕಾಶ ಇದೆ.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 5 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಬಿಜೆಪಿ ಪಕ್ಷ ಕಟ್ಟೋದಕ್ಕೆ ಕಟ್ಟಲೇಬೇಕು ಅಂತ ಯಾರಿಗಾದ್ರೂ ಒಬ್ಬರಿಗೆ ನಾವೊಂದು ಅಧಿಕಾರ ಕೊಡಬೇಕು, ಅವ್ರ ಜೊತೆಗೆ ಜವಾಬ್ದಾರಿ ಕೊಡಬೇಕು, ಅವ್ರನ್ನ ಇಟ್ಕೊಂಡು 5 ಕ್ಷೇತ್ರ ಗೆಲ್ಲಬೇಕು ಅಂತ ನಮ್ಮ ರಾಜ್ಯದಲ್ಲಿ ನಮ್ಮ ಅಧ್ಯಕ್ಷರಿರ್ತಕ್ಕಂಥ ಬಿ ವಿಜಯೇಂದ್ರ ಅವರು, ಅದ್ರ ಜೊತೆಗೆ ನಮ್ಮ ಸಂಸದರಾದ ಕೆ ಸುಧಾಕರ್ ಅವರು ಒಟ್ಟೊಟ್ಟಿಗೆ ಮಾತಾಡಿಕೊಂಡು ಇಲ್ಲಿ ಯಾರು ಜವಾಬ್ದಾರಿ ಕೊಟ್ಟರೆ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಿದರ್ಶನ ನೀವೆಲ್ಲ ನನಗೆ ಕೊಟ್ಟಿದ್ದೀರ. ಯಾಕಂದ್ರೆ 2 ವರ್ಷ 3 ವರ್ಷದಲ್ಲಿ ಇವತ್ತು ಏನು ಬಿಜೆಪಿ ಸಂಘಟನೆಯಲ್ಲಿ ತಾವೆಲ್ಲ ಕೈ ಜೋಡಿಸಿದ್ದೀರಾ, ನಾವು ಮಾಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಇರ್ತಕ್ಕಂಥ ಬಿಜೆಪಿ ಶಿಡ್ಲಘಟ್ಟದಲ್ಲಿ ಇಲ್ಲ, ಅದನ್ನ ಇವತ್ತು ಯಾವ ಮಟ್ಟಕ್ಕೆ ತಗೊಂಬಂದಿರ್ತಕ್ಕಂಥದ್ದನ್ನ ಇವತ್ತು ನಿದರ್ಶನ ನೋಡಿ, ನಮ್ಮ ಈ ನಿದರ್ಶನ ಡೆಲ್ಲಿಯಲ್ಲಿ ನಮ್ಮ ಕ್ಯಾಲ್ಕುಲೇಷನ್ ನೋಡಿದ್ದಾರೆ. ದೊಡ್ಡ ಮಟ್ಟಕ್ಕೆ ಏನು ಇವತ್ತು ಶಿಡ್ಲಘಟ್ಟದಲ್ಲಿ ಏನು ಬಿಜೆಪಿ ಬೆಳೆದಿದೆ, ಡೆಲ್ಲಿಯಲ್ಲಿ ಕೂಡ ರಾಮಚಂದ್ರಗೌಡರು ಮಾಡ್ಬೇಕಾದ್ರೆ ಏನ್ ಮೈನಸ್ ಅಂತ ತುಂಬಾ ಜನ ಹುಡುಕಿದ್ದಾರೆ. ಪ್ಲಸ್ ಯಾರು ಯಾರು ಹುಡುಕ್ತಾರೆ, ನಮ್ಮಲ್ಲಿ ಇರ್ತಕ್ಕಂಥ ಸ್ವಲ್ಪ ಎಲ್ಲ ಕಡಿಮೆ ಮೈನಸ್ ತರ ಹುಡುಕಿದ್ದಾರೆ. ಆದ್ರೆ ನಮಗೆ ಬಿಜೆಪಿ ಕಟ್ಟತಕ್ಕಂಥ ಮೈನಸ್ ಸಿಕ್ಕಿಲ್ಲ. ಹಂಗಾಗಿ ಆಶೀರ್ವಾದ ಮಾಡಿದ್ದಾರೆ. ನಮಗೆ ಶಿಡ್ಲಘಟ್ಟಕ್ಕೆ ಇವತ್ತು ಒಂದು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿನ ತಾವೆಲ್ಲ ಬೂತ್ಗಳಲ್ಲಿ ಇವತ್ತು ಸಂಘಟನೆ ಮಾಡಿಕೊಂಡು ಈ ಬಿಜೆಪಿನ ಈ ಬಾರಿ ಶಿಡ್ಲಘಟ್ಟದಲ್ಲಿ ರಿಸಲ್ಟ್ ಅಲ್ಲಿ ಫಸ್ಟ್ ಬಂದಿರಬೇಕು, ನಾವು MLA ಗೆದ್ದಿರ್ತಕ್ಕಂಥದ್ದು.
ಇದೇ ಕ್ಷಣದ ವಿಶೇಷ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಸದಾ ವೀಕ್ಷಿಸಿ ಕ್ರಾಂತಿ ಟಿವಿ ಕರ್ನಾಟಕ. ವರದಿ ಲೋಕೇಶ್ ಎಂ, ನಾನು ನಿಮ್ಮ ಅಮೃತಾ ಗಣೇಶ್. ಪ್ರಗತಿಪರ ಸಮಾಜಕ್ಕಾಗಿ ಸದಾ ನಮ್ಮದೊಂದು ನಿರಂತರ ಕ್ರಾಂತಿ.